ಮಕ್ಕಳೇ, ಇಂದು 10ನೇ ತರಗತಿಯ ಅಧ್ಯಾಯ 1 ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಈ ಒಂದು ಪಾಠದ ವಿಷಯವನ್ನು ಹೇಳುತ್ತಿದ್ದೇನೆ. ಇಲ್ಲಿ ಮೊಟ್ಟ ಮೊದಲಿಗೆ ರಾಸಾಯನಿಕ ಕ್ರಿಯೆ ಅಂದರೇನು, ಇದನ್ನು ನೀವು ಮೊದಲು ಅರ್ಥ ಮಾಡ್ಕೋಬೇಕು. ಒಂದು ವಸ್ತುವಿನಲ್ಲಿ ಉಂಟಾಗುವ ರಾಸಾಯನಿಕ ಗುಣಗಳಲ್ಲಿ ಶಾಶ್ವತವಾಗಿ ಬದಲಾವಣೆಯನ್ನುಂಟು ಮಾಡುವ ಕ್ರಿಯೆಯನ್ನು ರಾಸಾಯನಿಕ ಕ್ರಿಯೆ ಎನ್ನುವರು. ಇಲ್ಲೇನು ಅರ್ಥ ಮಾಡ್ಕೋಬೇಕು, ರಾಸಾಯನಿಕ ಕ್ರಿಯೆ ನಡೆದೈತಿ ಅಂದ್ರೆ ಅದರ ಅರ್ಥ ಇಲ್ಲಿ ಶಾಶ್ವತವಾಗಿರುವಂಥ ಬದಲಾವಣೆಗಳು ಆಗಿರಬೇಕು. ಯಾವ ಯಾವ ಬದಲಾವಣೆಗಳು ಅಂದ್ರೆ ಇಲ್ಲಿ ಉದಾಹರಣೆಯನ್ನು ಕೊಡ್ತೀನಿ. ಒಂದನೇ ಉದಾಹರಣೆ, ಬೇಸಿಗೆಯಲ್ಲಿ ಹಾಲನ್ನು ಕೊಠಡಿಯ ತಾಪದಲ್ಲಿ ಹಾಗೇ ಬಿಟ್ಟಾಗ ಹಾಲು ಕೆಡುತ್ತದೆ. ಇಲ್ಲಿ ಶಾಶ್ವತವಾಗಿರುವಂಥ ಬದಲಾವಣೆ, ಹಾಲು ಮೊಸರಾಗುವುದು ಇದೇನಪ್ಪ ಅಂದ್ರೆ ಅಥವಾ ಕೆಡುವುದು, ಇದು ರಾಸಾಯನಿಕ ಬದಲಾವಣೆ, ಇದು ಶಾಶ್ವತವಾಗಿರುವಂಥದ್ದು. ಎರಡನೇ ಉದಾಹರಣೆಯನ್ನು ಕೊಡಬೇಕಾದ್ರೆ ಕಬ್ಬಿಣದ ಕಾವಲಿ ಆಗಿರ್ಬೋದು, ಬಾಣಲೆ ಆಗಿರ್ಬೋದು, ಮೊಳೆ ಆಗಿರ್ಬೋದು, ಅಥವಾ ಯಾವುದೇ ಒಂದು ಕಬ್ಬಿಣದ ವಸ್ತು ಆಗಿರ್ಬೋದು. ತೇವಾಂಶ ಭರಿತ ವಾತಾವರಣದಲ್ಲಿ ತೆರೆದಿಟ್ಟಾಗ ಕಬ್ಬಿಣವು ತುಕ್ಕು ಹಿಡಿಯುವುದು ಅಥವಾ ನಶಿಸಿ ಹೋಗುವುದು, ಎರಡು ಒಂದೇ. ತುಕ್ಕು ಅಂದ್ರೆ ಒಂದೇ, ನಶಿಸುವುದು ಅಂದ್ರೆ ಒಂದೇ. ಈ ತುಕ್ಕು ಹಿಡಿಯುವುದನ್ನೇ ನಾವಿಲ್ಲಿ ರಾಸಾಯನಿಕ ಬದಲಾವಣೆ ಅಂತ ಕರಿತೀವಿ. ನಮ್ಮ ದೇಹದಲ್ಲಿ ಆಹಾರ ಜೀರ್ಣವಾದ ಶಾಖವು ಬಿಡುಗಡೆಯಾಗುತ್ತದೆ. ಇಲ್ಲೇನಪ್ಪ ಅಂದ್ರೆ ನಾವು ಮೂರನೇ ಒಂದು ಉದಾಹರಣೆ ತೊಗೊಂಡ್ರೆ, ನಾವು ಆಹಾರವನ್ನು ತೆಗೆದುಕೊಂಡಾಗ ನಮ್ಮ ದೇಹದಲ್ಲಿ ಏನಾಗುತ್ತದೆ ಅಂದ್ರೆ ಆಹಾರ ಜೀರ್ಣ ಆಗಬೇಕಾದ್ರೆ ಶಾಖವನ್ನು ಬಿಡುಗಡೆ ಮಾಡ್ತದೆ. ಹೌದಾ? ಇದು ಏನಪ್ಪ ಅಂದ್ರೆ ಒಂದು ರಾಸಾಯನಿಕ ಕ್ರಿಯೆಯ ಒಂದು ಗುಣಲಕ್ಷಣ ಅಂತ ನಾವು ಹೇಳ್ಬೋದು. ಇನ್ನು ನಾಲ್ಕನೇದು ಇನ್ನೊಂದು ಉದಾಹರಣೆ ಕೊಡೋದಾದರೆ, ಆಹಾರವನ್ನು ಬೇಯಿಸಿದಾಗ ಅದರ ಮೂಲ ಸ್ಥಿತಿ ಬದಲಾವಣೆ ಹೊಂದುತ್ತದೆ. ಇಲ್ಲಿ ಸ್ಥಿತಿ ಬದಲಾವಣೆ ಆಗುವುದನ್ನು ನಾವಿಲ್ಲಿ ಕಾಣ್ತೇವೆ. ಇದು ಕೂಡ ಒಂದು ರಾಸಾಯನಿಕ ಕ್ರಿಯೆಯ ಒಂದು ಭಾಗ. ಓಕೆ, ಹಾಗಾದರೆ ಇಲ್ಲಿ ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸಲು ಈ ಕೆಳಗಿನವುಗಳನ್ನು ವೀಕ್ಷಿಸಬಹುದಾಗಿದೆ. ಅಂದ್ರೆ ರಾಸಾಯನಿಕ ಕ್ರಿಯೆ ನಡೆದೈತಿ ಅಂತ ನಿಮ್ಗೆ ಹೆಂಗೆ ಗೊತ್ತಾಗಬೇಕಂದ್ರೆ ಇಲ್ಲೊಂದು 4 ವಿಷಯಗಳದಾವ. ಒಂದನೇದಾಗಿ ಸ್ಥಿತಿ ಬದಲಾವಣೆ, ಬಣ್ಣದಲ್ಲಿ ಬದಲಾವಣೆ, ಅನಿಲದ ಬಿಡುಗಡೆ, ತಾಪದಲ್ಲಿ ಬದಲಾವಣೆ. ಸ್ಥಿತಿ ಬದಲಾವಣೆ ಅಂದ್ರೆ ಅದರ ಮೂಲ ಸ್ಥಿತಿಯಿಂದ ಬೇರೆ ಸ್ಥಿತಿಗೆ ಬದಲಾವಣೆ ಆಗುವುದು. ಉದಾಹರಣೆ, ಹಾಲು ಮೊಸರಾಗುವುದು, ಆಹಾರವನ್ನು ಬೇಯಿಸಿದಾಗ ಅದರ ಸ್ಥಿತಿ ಬದಲಾಗುವುದು. ಬಣ್ಣದಲ್ಲಿ ಬದಲಾವಣೆ ಅಂದರೆ ಕಬ್ಬಿಣ ತುಕ್ಕು ಹಿಡಿದಾಗ, ತಾಮ್ರದಲ್ಲಿ ರಾಸಾಯನಿಕ ಕ್ರಿಯೆ ನಡೆದಾಗ ಬಣ್ಣದಲ್ಲಿ ಆಗುವಂಥ ಬದಲಾವಣೆ, ತಾಮ್ರ ತೇವಾಂಶದಲ್ಲಿ ಅದು ರಾಸಾಯನಿಕ ಕ್ರಿಯೆ ನಡೆದು ಅದರಲ್ಲಿ ಆಗುವಂಥ ಬಣ್ಣ ಅಥವಾ ಅದೊಂದು ಹಸಿರು ಬಣ್ಣಕ್ಕೆ ತಿರುಗುವುದು.
ಈ ರೀತಿಯಾಗಿ ಅನಿಲದ ಬಿಡುಗಡೆ, ಯಾವುದೇ ವಸ್ತು ಕೊಳೆತಾಗ ನಿಮ್ಗೆ ಗೊತ್ತಿರ್ಬೋದು, ಯಾವುದೋ ಒಂದು ವಸ್ತು ಸತ್ತಂದ್ರೆ, ವಸ್ತು ಅಲ್ಲ ಪ್ರಾಣಿ ಸತ್ತಿತ್ತಂದ್ರೆ ಅದರಲ್ಲಿ ಏನಪ್ಪ ಅಂದ್ರೆ ಕೊಳೆಯುವಾಗ ವಾಸನೆ ಬರ್ತದೆ. ಅದು ಕೂಡ ಏನಪ್ಪ ಅಂದ್ರೆ ಇಲ್ಲಿ ರಾಸಾಯನಿಕ ಬದಲಾವಣೆ. ತಾಪದಲ್ಲಿ ಬದಲಾವಣೆ, ಆಹಾರ ಸೇವಿಸಿದಾಗ ನಾವು ಊಟ ಮಾಡಿದ ತಕ್ಷಣ ಏನಾಗ್ತೈತೆ ಅಂದ್ರೆ ನಮ್ಮ ದೇಹದಲ್ಲಿನ ತಾಪ ಹೆಚ್ಚಾಗ್ತದೆ. ಈ ಹೆಚ್ಚಾಗ ಕಾರಣ ಏನಂದ್ರೆ ನಮ್ಮ ದೇಹದಲ್ಲಿ ಆಗುವಂಥ ರಾಸಾಯನಿಕ ಕ್ರಿಯೆ. ಇನ್ನು ನಾವು ರಾಸಾಯನಿಕ ಸಮೀಕರಣಗಳು. ಏನಿದು ರಾಸಾಯನಿಕ ಸಮೀಕರಣ? ರಾಸಾಯನಿಕ ಬದಲಾವಣೆಗೆ ಒಳಗಾಗುವ ವಸ್ತುಗಳಾದ ಪ್ರತಿವರ್ತಕಗಳು ಈ ಕ್ರಿಯೆಯಲ್ಲಿ ಉತ್ಪನ್ನವಾಗಿ ಹೊಸ ವಸ್ತು ಉಂಟು ಮಾಡುವುದನ್ನು ನಾವಿಲ್ಲಿ ರಾಸಾಯನಿಕ ಸಮೀಕರಣಗಳ ಮುಖಾಂತರವಾಗಿ ಇಲ್ಲಿ ನಾವು ಬರಿತೇವೆ. ಇಲ್ಲಿ ಉದಾಹರಣೆಯನ್ನು ತಗೋಬೇಕಾದ್ರೆ ಪ್ರತಿವರ್ತಕಗಳಾದ ಮ್ಯಾಗ್ನೀಸಿಯಂ ಮತ್ತು ಆಕ್ಸಿಜನ್ಗಳು ಸೇರಿಕೊಂಡು ರಾಸಾಯನಿಕ ಕ್ರಿಯೆ ನಡೆದು ಇಲ್ಲಿ ಹೊಸ ಉತ್ಪನ್ನ ಉತ್ಪತ್ತಿಯಾಗುತ್ತೆ, ಅದು ಮ್ಯಾಗ್ನೀಸಿಯಂ ಆಕ್ಸೈಡ್. ಇದನ್ನು ನಾವಿಲ್ಲಿ ಹೇಳಬೇಕಾದ್ರೆ ಇಲ್ಲಿ ಸುದೀರ್ಘವಾಗಿ ಹೇಳುವಂಥದ್ದಾಗುತ್ತದೆ. ಇದನ್ನು ನಾವಿಲ್ಲಿ ಪದ ಸಮೀಕರಣದಲ್ಲಿ ಸರಳ ರೂಪದಲ್ಲಿ ನಾವು ಹೇಳಬೇಕಾದ್ರೆ ಅದನ್ನು ಉದಾಹರಣೆ ಮುಖಾಂತರ ಹೇಳಬೇಕಾದ್ರೆ ಇಲ್ಲಿ ಪದ ಸಮೀಕರಣವನ್ನು ಮ್ಯಾಗ್ನೀಸಿಯಂ ಪ್ಲಸ್ ಆಕ್ಸಿಜನ್ ಬಾಣದ ಗುರುತು ಮ್ಯಾಗ್ನೀಸಿಯಂ ಆಕ್ಸೈಡ್, ಇದು ಪದ ಸಮೀಕರಣ ಅಂತ ಹೇಳ್ಕೊಳ್ತೈತಿ. ಈ ಪದ ಸಮೀಕರಣ ಕೂಡ ಒಂದಿಷ್ಟು ನಮಗಿಲ್ಲಿ ಸಂಕೀರ್ಣವಾಗಿರುವಂಥದ್ದು ಕಂಡು ಬರ್ತೈತಿ. ಅಂದ್ರೆ ಅಷ್ಟು ಸರಳವಾಗಿ ನಮಗಿಲ್ಲಿ ರಾಸಾಯನಿಕ ಕ್ರಿಯೆಗಳನ್ನು ಹೇಳೋದಕ್ಕೆ ಆಗೋದಿಲ್ಲ. ಅದನ್ನು ನಾವಿಲ್ಲಿ ಏನು ಮಾಡ್ತೀವಪ್ಪ ಅಂದ್ರೆ ಇಲ್ಲಿ ನಾವು ಪದ ಸಮೀಕರಣವನ್ನು ಯಾವ ರೀತಿಯಾಗಿ ನಾವು ಇನ್ನೂ ಸರಳಗೊಳಿಸಿ ಬರಿಬೋದು ಅಂತ ನೋಡಿದರೆ ಇಲ್ಲಿ ನೀವು ಪ್ರತಿಯೊಂದು ಧಾತುವಿನ ಅಣುಸೂತ್ರಗಳ ಮೇಲೆ ಗಮನ ಹರಿಸಬೇಕಾಗ್ತದೆ. ಪ್ರತಿಯೊಂದು ಧಾತುವಿನ ಅಣುಸೂತ್ರಗಳನ್ನು ಉಪಯೋಗಿಸಿಕೊಂಡು ನಾವಿಲ್ಲಿ ಸರಳವಾಗಿರುವಂಥ ಒಂದು ರಾಸಾಯನಿಕ ಸಮೀಕರಣವನ್ನು ಇಲ್ಲಿ ನಾವು ಬರೆಯಬಹುದು. ಇಲ್ಲಿ ಮ್ಯಾಗ್ನೀಸಿಯಂಗೆ Mg ಆಗುತ್ತೆ, ಪ್ಲಸ್ ಆಕ್ಸಿಜನಿಗೆ O2 ಆಗುತ್ತೆ, ಆಮೇಲೆ ಬಾಣದ ಗುರುತು MgO2. ಅಂದರೆ ಇಲ್ಲಿ ಉತ್ಪನ್ನ ಯಾವ್ದು ಬರುತ್ತಪ್ಪ ಅಂದ್ರೆ ಮ್ಯಾಗ್ನೀಸಿಯಂ ಆಕ್ಸೈಡ್. ಈ ರೀತಿಯಾಗಿ ನಾವು ಅಣುಸೂತ್ರಗಳನ್ನು ಬಳಸಿಕೊಂಡು ಬರೆಯೋದನ್ನು ನಾವಿಲ್ಲಿ ಇದನ್ನೇನು ಕರಿತೀವಪ್ಪ ಅಂದ್ರೆ ರಾಸಾಯನಿಕ ಸಮೀಕರಣಗಳು ಅಥವಾ ಸಮೀಕರಣ ಅಂತೇಳಿ ನಾವಿಲ್ಲಿ ಕರಿತೇವೆ. ಆದರೆ ಈ ರಾಸಾಯನಿಕ ಸಮೀಕರಣಗಳಲ್ಲಿ ನಾವು ಯಾವ ರೀತಿಯಾಗಿ ಸಮೀಕರಣಗಳನ್ನು ಬರೀಬೇಕು ಅದು ಭಾಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇಲ್ಲಿ ಪ್ರತಿವರ್ತಕಗಳು ಅಂತೇಳಿ ಬರುತ್ತೆ, ಆಮೇಲೆ ಉತ್ಪನ್ನಗಳು ಅಂತ ಬರುತ್ತೆ, ಮಧ್ಯದಲ್ಲಿ ಬಾಣದ ಗುರುತು ಬರುತ್ತೆ. ಈ ಪ್ರತಿವರ್ತಕಗಳನ್ನು ನಾವು ಅಣುಸೂತ್ರಗಳ ಸಹಾಯದಿಂದ ಬರೆಯುತ್ತೇವೆ. ಅವುಗಳ ಭೌತಿಕ ಸ್ಥಿತಿಯನ್ನು ಕೂಡ ನಾವಿಲ್ಲಿ ಗುರುತಿಸಬೇಕಾಗುತ್ತದೆ. ಇಲ್ಲಿ ಅದು ಜಲೀಯವಾಗಿದೆಯೋ, ಘನವಸ್ತುವಾಗಿದೆಯೋ ಅಥವಾ ಅನಿಲವಾಗಿದೆಯೋ ಅಂಥೇಳಿ ಅವುಗಳ ಮುಖಾಂತರ ನಾವಿಲ್ಲಿ ಅವುಗಳ ಭೌತಿಕ ಸ್ಥಿತಿಯನ್ನು ನಾವಿಲ್ಲಿ ಬರೆಯಬೇಕಾಗುತ್ತದೆ. ಈ ಭೌತಿಕ ಸ್ಥಿತಿಗಳನ್ನು ಎಲ್ಲ ಸಮಯದಲ್ಲಿ ಬರೆಯಬೇಕಂತೇನು ರೂಲ್ಸ್ ಇಲ್ಲ. ಅವಶ್ಯಕ ಇದ್ದಲ್ಲಿ ಮಾತ್ರ ನಾವಿಲ್ಲಿ ಉಪಯೋಗಿಸಬಹುದು. ಅದೇ ರೀತಿಯಾಗಿ ನಾವು ಸರಿಯಾಗಿಸಿದ ಅಥವಾ ಸರಿದೂಗಿಸಿದ ರಾಸಾಯನಿಕ ಸಮೀಕರಣಗಳು ವಿಷಯಕ್ಕೆ ಬಂದರೆ, ಇಲ್ಲಿ ಯಾವುದೇ ಒಂದು ರಾಸಾಯನಿಕ ಸಮೀಕರಣಗಳನ್ನು ಬರೆದಾಗ ಇಲ್ಲಿ ನಾವು ಅದನ್ನು ಸರಿದೂಗಿಸುವುದು ಒಂದು ಇಂಪಾರ್ಟೆಂಟ್ ಆಗಿರುವಂಥ ವಿಷಯ. ಯಾಕೆ ಸರಿದೂಗಿಸಬೇಕು? ಇದು ಸರಿದೂಗಿಸಿದಾಗ ಮಾತ್ರ ಅದು ಏನಪ್ಪ ಅಂದರೆ ಇಲ್ಲಿ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಅಂತ ಕರೆಸಿಕೊಳ್ಳುತ್ತೆ. ಇಲ್ಲ ಅಂದರೆ ಅದು ಕಚ್ಚಾ ರಾಸಾಯನಿಕ ಸಮೀಕರಣ, ಅಂದರೆ ಅದು ಸರಿಯಾಗಿ ಅದರ ಪರಮಾಣು ಸಂಖ್ಯೆಗಳು ಇಲ್ಲಿ ಮ್ಯಾಚ್ ಆಗ್ತಾ ಇಲ್ಲ ಅಂತ ತಿಳ್ಕೊಬೇಕಾಗ್ತದೆ. ಹೌದಾ? ಇಲ್ಲಿ ಪ್ರತಿ ಧಾತುವಿನ ಪರಮಾಣುಗಳ ಸಂಖ್ಯೆ ರಾಸಾಯನಿಕ ಕ್ರಿಯೆಯ ಮೊದಲು ಮತ್ತು ನಂತರ ಒಂದೇ ಆಗಿರಬೇಕು. ಆದ್ದರಿಂದ ನಾವು ಕಚ್ಚಾ ರಾಸಾಯನಿಕ ಸಮೀಕರಣವನ್ನು ಸರಿದೂಗಿಸುವ ಅಗತ್ಯ ಇದೆ. ಒಂದು ಉದಾಹರಣೆ ಕೊಡಬೇಕಾದ್ರೆ ಇಲ್ಲಿ ಪದ ಸಮೀಕರಣವನ್ನು ಕೊಟ್ಟರೆ ಸತು ಪ್ಲಸ್ ಸಲ್ಫ್ಯೂರಿಕ್ ಆಮ್ಲ ಬಾಣದ ಗುರುತು ಸತುವಿನ ಸಲ್ಫೇಟ್ ಪ್ಲಸ್ ಹೈಡ್ರೋಜನ್. ಇಲ್ಲಿ ಸತು ಅಂದರೆ Zn plus sulphuric ಆಮ್ಲ H2SO4 ಬಾಣದ ಗುರುತು ಸತುವಿನ ಸಲ್ಫೇಟ್ ZnSO4 plus hydrogen H2. ಇಲ್ಲಿ ನಾವು ಪ್ರತಿಯೊಂದನ್ನು ಇಲ್ಲಿ ರಾಸಾಯನಿಕ ಕ್ರಿಯೆಯಲ್ಲಿ ಪ್ರತಿಯೊಂದು ಧಾತುವಿನ ಪರಮಾಣುಗಳ ಸಂಖ್ಯೆಗಳನ್ನು ಇಲ್ಲಿ ಲೆಕ್ಕ ಹಾಕಬೇಕಾಗುತ್ತೆ. ಇಲ್ಲಿ Zn ಜಿಂಕದ್ದು ಪರಮಾಣು ಸಂಖ್ಯೆ 1 ಐತಿ, ಪ್ಲಸ್ ಹೈಡ್ರೋಜನ್ದು 2 ಇದೆ. ಹಾಗೆ ಇಲ್ಲಿ ಸಲ್ಫರ್ದು ಎಷ್ಟೈತಿ? 1 ಐತಿ. ಆಮೇಲೆ ಆಕ್ಸಿಜನ್ದು 4 ಇದೆ. ಇದು ಯಾವುದನ್ನು ಪ್ರತಿವರ್ತಕಗಳಲ್ಲಿ ಎಲ್ಲನೂ ಸೇರಿಸಿದಾಗ ನಮಗೆ ಸಿಗುವುದು 8 ಪರಮಾಣುಗಳು. ಅದೇ ರೀತಿ ನಾವು ಇಲ್ಲಿ ಬಲಗಡೆ ನೋಡಿದಾಗ ಸತುವಿನ ಸಲ್ಫೇಟ್ನಲ್ಲಿ ಸತು 1 ಇದೆ, ಪರಮಾಣು ಸಂಖ್ಯೆ 1, ಸಲ್ಫೇಟ್ 1 ಇದೆ, ಆಮೇಲೆ ಆಕ್ಸಿಜನ್ 4 ಇದೆ. ಅದೇ ರೀತಿಯಾಗಿ ನಾವು ಇಲ್ಲಿ ಮುಂದೆ ಹೈಡ್ರೋಜನ್ ನೋಡಿದಾಗ ಎಲ್ಲನೂ ಪರಮಾಣು ಸಂಖ್ಯೆಯನ್ನು ಕೂಡಿಸಿದಾಗ ಇಲ್ಲಿ ಕೂಡ 8 ಆಗುತ್ತೆ. ಅಂದರೆ ಇದರ ಅರ್ಥ ಏನಂದರೆ ಆಮೇಲೆ RHS ಮತ್ತು LHS ಇವೆರಡೂ ಸಮನಾಗಿದೆ ಅಂತ ಇಲ್ಲಿ ನಿಮ್ಗೆ ಕಂಡು ಬರ್ತದೆ. ಇದನ್ನು ನಾವು ಇಲ್ಲಿ ಏನು ಕರಿಬೋದಪ್ಪ ಅಂದ್ರೆ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಅಂತೇಳಿ ಇದನ್ನು ನಾವು ಕರಿಬೋದು. ಇನ್ನೊಂದು ಉದಾಹರಣೆ ಕೊಡಬೇಕಾದ್ರೆ ಇಲ್ಲಿ Fe plus H2O ಬಾಣದ ಗುರುತು Fe3O4 plus H2.
ಇಲ್ಲಿ ನಾವು ಸರಿದೂಗಿಸಿದ ಸಮೀಕರಣವನ್ನು ನೋಡಬೇಕಾದ್ರೆ ಇದು ಸರಿಯಾಗಿ ಐತೋ ಸರಿದೂಗಿಸಿದ ಐತೋ ಇಲ್ಲ ಅಂತೇಳಿ ನಾವು ಚೆಕ್ ಮಾಡಬೇಕಾದ್ರೆ ಪ್ರತಿಯೊಂದನ್ನು ನಾವಿಲ್ಲಿ ರಾಸಾಯನಿಕ ಸಮೀಕರಣದ ಪರಮಾಣುಗಳ ಸಂಖ್ಯೆಗಳನ್ನು ಇಲ್ಲಿ ಲೆಕ್ಕ ಹಾಕಬೇಕಾಗುತ್ತೆ. ಇಲ್ಲಿ ಮೊಟ್ಟ ಮೊದಲಿಗೆ ನಾವು ಯಾವುದೇ ರಾಸಾಯನಿಕ ಸಮೀಕರಣ ಸರಿದೂಗಿಸಬೇಕಾದ್ರೆ ಅತಿ ಹೆಚ್ಚು ಪರಮಾಣು ಸಂಖ್ಯೆಗಳು ಇರುವುದನ್ನು ನಾವು ಮೊಟ್ಟ ಮೊದಲಿಗೆ ನಾವು ಕಂಡುಕೊಳ್ಬೇಕು. ಈ ಒಂದು ಸಮೀಕರಣದಲ್ಲಿ ಅತಿ ಹೆಚ್ಚು ಪರಮಾಣು ಸಂಖ್ಯೆ ಇರುವುದು ಆಕ್ಸಿಜನ್. ಅದು O 4 ಪರಮಾಣು ಸಂಖ್ಯೆಗಳಿದೆ ಇದರಲ್ಲಿ RHSನಲ್ಲಿ. ಆದರೆ ನೀವು LHSನಲ್ಲಿ ನೋಡಿದಾಗ ಆಕ್ಸಿಜನ್ ಪರಮಾಣು ಸಂಖ್ಯೆ ಇರೋದು 1. ಅದಕ್ಕೆ ನಾವಿಲ್ಲಿ ಏನು ಮಾಡ್ಬೇಕಂದ್ರೆ ಅದು 4 ಮಾಡ್ಕೋಬೇಕು. ಅದಕ್ಕೆ H2O ಹಿಂದ್ಗಡೆ ನಾವಿಲ್ಲಿ ಏನು ಬರಿಬೇಕಂದ್ರೆ 4 ಪರಮಾಣು ಸಂಖ್ಯೆಗಳನ್ನು ಬರಿಬೇಕು. ಈಗ ನೀವು Fe ಅಂದರೆ ಕಬ್ಬಿಣವನ್ನು ತೆಗೆದುಕೊಂಡಾಗ ಇಲ್ಲಿ ಯಾವುದು Fe ಅಂದರೆ ಇಲ್ಲಿ LHSನಲ್ಲಿ ಎಷ್ಟಿದೆ? Fe ಅಂದರೆ 1 ಇದೆ, ಅಂದ್ರೆ ರಾಸಾಯನಿಕ ಅಂದ್ರೆ ಪರಮಾಣುಗಳ ಸಂಖ್ಯೆಯಲ್ಲಿ 1 ಇದೆ. ಅದೇ ರೀತಿಯಾಗಿ RHSನಲ್ಲಿ 3 ಇದೆ. ಹಾಗಾದರೆ ಇಲ್ಲಿ ನಾವು LHSನಲ್ಲಿ ಮೂರು ಪರಮಾಣು ಸಂಖ್ಯೆಗಳನ್ನು ಮಾಡ್ಕೋಬೇಕಾಗುತ್ತೆ. ಅದಕ್ಕೆ Fe ಹಿಂದ್ಗಡೆ ಏನು ಬರಿಬೇಕಂದ್ರೆ ನಾವಿಲ್ಲಿ 3 ಪರಮಾಣು ಸಂಖ್ಯೆಗಳನ್ನು ಬರೆದಾಗ ಅದು 3Fe ಆಗುತ್ತೆ. ನೆಕ್ಸ್ಟ್ ಬರೋದು ಯಾವುದಪ್ಪ ಅಂದರೆ ಇಲ್ಲಿ ಪರಮಾಣು ಸಂಖ್ಯೆಗಳು ಅತಿ ಕಡಿಮೆ ಆಗಿರುವುದು ಅದು ಹೈಡ್ರೋಜನ್. ಹೈಡ್ರೋಜನಲ್ಲಿ ನಾವು ಇಲ್ಲಿ ನೋಡಿದಾಗ ಈಗ H2O, ಇಲ್ಲಿ H2O LHSನಲ್ಲಿ H2 hydrogen 2 ಇದೆ. ಆಮೇಲೆ ಆಗಲೇ ನಾವು ಆಕ್ಸಿಜನನ್ನು ಸರಿದೂಗಿಸಿದಾಗ ಅಲ್ಲಿ ನಾವು ಏನು ಬರೆದಿದ್ದೇವೆ ಅಂದರೆ 4 ಪರಮಾಣು ಸಂಖ್ಯೆಯನ್ನು ಬರೆದಿದ್ದೆವು. ಇದು 4 ಮತ್ತು ಅದರಲ್ಲಿರುವಂಥದ್ದು 2, 2 ಕೂಡಿ 8 ಪರಮಾಣು ಸಂಖ್ಯೆಗಳಾದವು. ಅದೇ ರೀತಿಯಾಗಿ ನಾವಿಲ್ಲಿ RHSನಲ್ಲಿ ನೋಡಿದಾಗ ಕೇವಲ 2 ಪರಮಾಣು ಸಂಖ್ಯೆಗಳಿವೆ. ಆ 2 ಪರಮಾಣು ಸಂಖ್ಯೆಗಳಿಗೆ ಮತ್ತೆ ನಾವು ಇಲ್ಲಿ ಏನು ಮಾಡ್ಬೇಕಂದ್ರೆ 4 ಪರಮಾಣು ಸಂಖ್ಯೆಗಳನ್ನು ಸೇರಿಸಿದಾಗ ಅದು ಕೂಡ ಇಲ್ಲಿ 8 ಆಗುತ್ತೆ. ಇವೆಲ್ಲನೂ ಸೇರಿಸಿದಾಗ ಪ್ರತಿವರ್ತಕಗಳಲ್ಲಿರುವಂಥ ಪರಮಾಣು ಸಂಖ್ಯೆಗಳು 15 ಆಗ್ತವೆ. ಆಮೇಲೆ ಉತ್ಪನ್ನಗಳಲ್ಲಿ ಪರಮಾಣುಗಳ ಸಂಖ್ಯೆ 15 ಆಗುತ್ತೆ. ಈ ರೀತಿಯಾಗಿ ನಾವಿಲ್ಲಿ ಸರಿದೂಗಿಸುವ ಸಮೀಕರಣವನ್ನು ನೋಡೋದಾದರೆ 3Fe plus 4H2O ಬಾಣದ ಗುರುತು Fe3O4 plus 4H2 ಈ ರೀತಿಯಾಗಿ ನಾವು ಸರಿದೂಗಿಸಿದಂಥ ಸಮೀಕರಣವನ್ನು ನಾವಿಲ್ಲಿ ನೋಡ್ಬೋದು. ಅರ್ಥಪೂರ್ಣವಾದ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ಯಾವ ಒಂದು ಆಧಾರದ ಮೇಲೆ ಸರಿದೂಗಿಸಲಾಗಿದೆ ಅಂತಂದರೆ ಇಲ್ಲಿ ಅತಿ ಚಿಕ್ಕ ಪೂರ್ಣ ಸಂಖ್ಯೆಯನ್ನು ಸಹಾಂಕವಾಗಿ ಉಪಯೋಗಿಸಿ ಸಮೀಕರಣ ಸರಿದೂಗಿಸುವ ಪ್ರಯತ್ನಗಳನ್ನು ಮಾಡುವುದರಿಂದ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸುವ ಈ ವಿಧಾನವನ್ನು ಪ್ರಮಾದ ಮತ್ತು ಪ್ರಯತ್ನ ವಿಧಾನ ಎನ್ನುವರು. ಇದು ಏನಪ್ಪ ಅಂದರೆ ನಿಮಗೆ 1 ಮಾರ್ಕ್ಸಿನ ಕ್ವಶನ್ ಬರುವಂಥ ಚಾನ್ಸ್ ಇರ್ಬೋದು. ಪ್ರಮಾದ ಮತ್ತು ಪ್ರಯತ್ನ ವಿಧಾನ. ಈ ವಿಧಾನದಿಂದಲೇ ನಾವು ಅರ್ಥಪೂರ್ಣವಾದ ಸರಿದೂಗಿಸಿದ ರಾಸಾಯನಿಕ ಸಮೀಕರಣವನ್ನು ನಾವಿಲ್ಲಿ ಮಾಡುತ್ತೇವೆ. ಇಲ್ಲಿ ನಾವು ಮುಂದಿನ ವಿಷಯವನ್ನು ತೆಗೆದುಕೊಂಡರೆ ರಾಸಾಯನಿಕ ಸಮೀಕರಣಗಳ ವಿಧಗಳು. ಎಷ್ಟು ರಾಸಾಯನಿಕ ಸಮೀಕರಣಗಳ ವಿಧಗಳದಾವು ಅಂತೇಳಿ. ಇದೇ ರೀತಿಯಾಗಿ ನೀವು 10ನೇ ತರಗತಿಯ ಪಾಠಗಳನ್ನು ನೀವು ನೋಡಬೇಕಾದಲ್ಲಿ ಗೆಳೆಯರಿಗೂ ಕೂಡ ಶೇರ್ ಮಾಡಿ, ಮುಂದಿನ ಪಾಠಗಳಿಗೆ ತಯಾರಾಗಿ.